ಸೇರಿರೋ ಅಂತ ದೊಡ್ಡ ಬೆಲೆ ಬಸಪ್ಪ ಯಾವತ್ತೂ ಈ ಜಾತ್ರೆಗೆ ಇಳಿದಿರಲಿಲ್ಲ. ಇವತ್ತು ಪ್ರೈಸ್ ಒಂದು ದೆಸೆಲಿ ಈ ಮಂಡ್ಲಿಕ್ರೆಲ್ಲ ಅವ್ರು ಯಾವತ್ತು ಈ ಜಾ ಅಲ್ಲಿಗೆ ಯಾಕೆ ಹೋಗೋಣ ಅಂತಿದ್ದಾರೆ ಎಲ್ಲ ತಡೆಯಪ್ಪ ಹೋಗೋಣ ಅಂದ್ಬಿಟ್ಟು ಬಂದ್ಬಿಟ್ಟವ್ರೆ.
ಇತಿಹಾಸದಲ್ಲಿ ಇಂಥ ಜಾತ್ರೆ ಆಗಿರಲಿಲ್ಲ.
ಇತಿಹಾಸದಲ್ಲಿ ಇಂಥ ಜಾತ್ರೆ ಆಗಿರಲಿಲ್ಲ.
ಕೆಲವು ಮಾರಿದ್ದೀವಿ. ಈಗ ನಾನು ಒಂದು ಎರಡು ಲಕ್ಷದ ಮೂವತ್ತು ಸಾವಿರ ರೂಪಾಯಿ ನಾವು ಒಂದು ಕರ ಕೊಟ್ಟು, ಇನ್ನು ಕೆಲವು ಜನ ಎಲ್ಲ ದೊಡ್ಡ ವ್ಯಾಪಾರದವು ಆಗವೆ.
ಸರ್, ಸಿದ್ದರಾಮಯ್ಯ ಸಿದ್ದರಾಮ ಅಂದ್ಬಿಟ್ಟು ಕೊತ್ತತ್ತಿ ಹೋಬಳಿ, ಮಂಡ್ಯ ತಾಲೂಕು, ಮಂಡ್ಯ ಸಿಟಿ.
ಸುಮಾರು ಎಷ್ಟು ವರ್ಷದಿಂದ ಹಳ್ಳಿಕಾರ್ ಸಾಕ್ತಿದ್ರಣ್ಣ?
ಸರ್, ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಆಗ್ತಾವ್ರೆ
ಸೊ ಇವೆಲ್ಲ ಎಷ್ಟಲ್ಲಿ ನಾವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಅಯ್ಯನಗುಡಿ ಜಾತ್ರೆಗೆ?
ನಾವು ಸ್ವಲ್ಪ ಒಂದು ಇಪ್ಪತ್ತು ವರ್ಷದಿಂದ ಬತ್ಲೇವೆ, ಈ ಸಾರಿ ಕೂಡ ಬೈದೀವಿ.
ಅಂದ್ರೆ ಐದು ವರ್ಷದಲ್ಲೇ ಈ ಥರ ಇರಲಿಲ್ಲ, ಈ ಸಲ ತುಂಬಾ
ಈ ಸ ಈ ಸಾರಿ ಒಳ್ಳೆ ಕ್ರೇಜ್ ದನಕ್ಕೆ ಬಂದವೆ, ಅವಾಗ ದೊಡ್ಡ ದೊಡ್ಡ ಎತ್ತು ಬಂದವೆ, ಆಮೇಲೆ ಒಳ್ಳೆ ಸೆಲೆಕ್ಷನ್ ದನಗಳೆಲ್ಲ ಬಂದವೆ. ಹೋದ ವರ್ಷ ಇಂಥ ಜಾತ್ರೆ ಮೆರುಗಿರ್ಲಿಲ್ಲ, ಈ ಸಾರಿ ಬಹಳ ಚೆನ್ನಾಗಿ ದ- ದನ ಬಂದದೆ.
ಅಣ್ಣ, ಎಷ್ಟಲ್ಲಿ ಇನ್ನು ಮೇವೆಲ್ಲ ಏನು ಕೊಡ್ತೀರಣ್ಣ? ಯಾವ ಥರ ಸಾಕಾಣಿಕೆ ಅಣ್ಣ ಇವೆಲ್ಲ?
ಅಣ್ಣ ಇದಕ್ಕೆ ಮೂರು ಐಟಮ್ ಕೊಡ್ತಾವೆ ನಾವು. ಒಂದು ಐಟಮ್ ಆಡಿಸ್ಕೊಡ್ತೀವಿ, ಉಳ್ಳಿ ಆಡಿಸ್ಕೊಡ್ತೀವಿ, ಬೂಸ, ಅಲ್ಲಿಂದ ಕಡೆ ಕಡಲೆ ಒಟ್ಟು, ರವೆ ಬೂಸ, ಆ, ಚಕ್ಕೆ ಬೂಸ ಎಲ್ಲನೂ ಆಡಿಸಿ ಕೊಡ್ತೀವಿ, ಉಳ್ಳಿ ಆಡಿಸ್ಕೊಡ್ತೀವಿ ನಾವು.
ಅಣ್ಣ, ಎಷ್ಟಲ್ಲಿ ನಾವು ಏನು ರೇಟ್ ಹೇಳ್ತಾ ಇರೋಣ?
ಅಣ್ಣ ಕಡೆಯಲ್ಲೂ ಅಣ್ಣ, ಇವು ಇವು ಐದೂವರೆ ಲಕ್ಷ ಹೇಳ್ತಾವೆ ಅಣ್ಣ.
ಕಡೆಯಲ್ಲೂ ಸೊ ಎಷ್ಟು ವರ್ಷದಿಂದ ಇವನ್ನ ಸಾಕಾಣಿಕೆ ಮಾಡಿ ನಿಮ್ಮ ಎಲ್ಲಿಂದ ತಂದ್ರಿ?
ಕಡೆಯಲ್ಲೂ. ಈಗ ಸ್ವಲ್ಪ ಜೀವ ಒಂದು ಒಂದೂವರೆ ವರ್ಷ ಆಯ್ತು ಅಣ್ಣ, ಆಯ್ತು ಬಂದು ನಮ್ಮನೆ ಬಂದು ಒಂದೂವರೆ ವರ್ಷ ಆಯ್ತು.
ಅಣ್ಣ ನಮಸ್ಕಾರ.
ನಮಸ್ತೆ ಅಣ್ಣ
ಅಣ್ಣ, ಅಯ್ಯನಗುಡಿ ಜಾತ್ರೆ ಬಂದಿದ್ದೀರಿ ಇವತ್ತು.
ಹೌದು ಸರ್.
ಸುಮಾರು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ? ಈ ಸಲ ಜ- ಭಾರಿ ಜೋರಾಗೈತೆ ಜಾತ್ರೆ.
ಸರ್ ಇಂಗುಡಿ ಜಾತ್ರೆ ಇದು ಸರ್, ಇದು ನಮ್ಮ ತಾತಿರ ಕಾಲ, ನಮ್ಮ ಮುತ್ತಾತಿರ ಕಾಲದಿಂದನೂ ಐತಂತೆ. ಆದರೆ ನಾನು ಬುದ್ಧಿ ಕಂಡಿರ್ತವಿಂದ ಇಂಗುಡಿ ಜಾತ್ರೆಗೆ ಬರ್ತಾ ಇದ್ದೀನಿ, ಇಂಗುಡಿ ಜಾತ್ರೆ ವ್ಯಾಪಾರ ಮಾಡ್ತಾ ಇದ್ದೀವಿ. ಆದರೆ ಅದಕ್ಕಿಂತ ಈ ಸತಿ ಭಾರಿ ಅತಿಶಯವಾಗಿ ನಡೀತಾ ಇದೆ ಸರ್. ಇದು ಒಳ್ಳೆ ಚಿನ್ನ ಹಾಕವ್ರೆ ಪ್ರೈಜು, ಎರಡು ಗ್ರಾಮು, ಮೂರು ಗ್ರಾಮು, ನಾಲ್ಕು ಗ್ರಾಮು ಚಿನ್ನ ಹಾಕವ್ರೆ. ಅದು ನಾಲ್ಕು ಪ್ರೈಜ್ ಕೊಡ್ತಾರೆ. ಎಲ್ಲ ಹಾಕ್ದಾರೆ ಪಾರ್ಟಿಗೆ ಒಂದು ಪ್ರೈಜು, ನಾಲ್ಕಲ್ಲಿನ ಪಾರ್ಟಿಗೆ ಒಂದು ಪ್ರೈಜು, ಎರಡಲ್ಲಿನ ಪಾರ್ಟಿಗೆ ಒಂದು ಪ್ರೈಜು, ಎಣ್ದನಿಗೆ ಒಂದು, ಓರಿ ಬೀಜದೋರಿಗಳಿಗೆ, ಎತ್ತಿಗೆ, ಇವಕ್ಕೆಲ್ಲ ಮೂರು ಪ್ರೈಜ್ ಇಕ್ಕವ್ರೆ ಸರ್. ಫಸ್ಟು, ಸೆಕೆಂಡು, ಮೂರು ಅಂತ ಕೊಡ್ತಾರೆ. ಫಸ್ಟ್ನೇವಕ್ಕೆ ನಾಲ್ಕು ಪ್ರೈಜು, ನಾಲ್ಕು ನಾಲ್ಕು ಗ್ರಾಮು, ಎರಡನೇ ಪ್ರೈಜು ಮೂರು ಗ್ರಾಮು, ಮೂ ಫಸ್ಟ್ ಸೆಕೆಂಡ್ದು ಮೂರು. ಆ ಡಬಲ್ ಜ ಆ ಜಾತ್ರೆ ವರ್ಷ ವರ್ಷಕ್ಕಿಂತ ಈ ಸತಿ ದನ ಕಮ್ಮಿ, ದನ ಕಮ್ಮಿ ಆದರೂ ಅರೇಂಜ್ಮೆಂಟ್ಗಳು ಚೆನ್ನಾಗವೆ, ಜಾತ್ರೆ ಚೆನ್ನಾಗಿ ನಡೀತಾ ಇದೆ.
ಮೂರ್ನಾಲ್ಕು ವರ್ಷಕ್ಕೆ ಸೇರ್ಕೊಂಡ್ರೆ ಜಾ
ಹೋದ ವರ್ಷಕ್ಕಿಂತ ಈ ಸತಿ ಜಾತ್ರೆ ಚೆನ್ನಾಗಿ ನಡೀತದೆ ಹೋದ ಸತಿ ಕಡಿಮೆ ಆಗಿದ್ದ ದನ.
ಅಂದ್ರೆ ಕಡಿಮೆ ಆಗಿತ್ತು.
ಈ ಸತಿ ಪರವಾಗಿಲ್ಲ.
ಆ, ಮೂರ್ನಾಲ್ಕು ವರ್ಷದಿಂದ ಈ ರೇಟ್ ಎಲ್ಲ ಯಾವ ಥರ ಐತಣ್ಣ?
ಹಾಂ, ಹೌದು. ಈ ಸತಿ ಪರವಾಗಿಲ್ಲ ರೈಟು ಕೆಲವ್ರು ಮಾರಿರೋರ್ಗೆ ನಾ ಖುಷಿ ಆಗದೆ, ಕೆಲವ್ರು ಮಾರದೇ ಇರೋರಿಗೆ ನಾವು ಮಾರ್ಲಿವಲ್ಲ ಅನ್ನೋ ಒಂದು ಐತೆ.
ಯಾವ ಥರ ನಡೀತೈತಣ್ಣ
ಕೆಲವು ಮಾರಿದ್ದೀವಿ. ಈಗ ನಾನು ಒಂದು ಎರಡು ಲಕ್ಷದ ಮೂವತ್ತು ಸಾವಿರ ರೂಪಾಯಿ ನಾವು ಒಂದು ಕರ ಕೊಟ್ಟು, ಇನ್ನು ಕೆಲವು ಜನ ಎಲ್ಲ ದೊಡ್ಡ ವ್ಯಾಪಾರದವು ಆಗವೆ. ಒಂದು ಇಪ್ಪತ್ತು ಲಕ್ಷ, ಹತ್ತು ಹತ್ತು ಲಕ್ಷದ ಗಂಟನೂ ಆಗವೆ ದನ.
ಹತ್ತು ಲಕ್ಷ ಗಂಟೆನೂ ಆಗವೆ. ಸೊ ಇನ್ನೂ ಎಷ್ಟು ದಿವಸ ಇರ್ತದಣ್ಣ? ಯಾವ ಥರ ನಡೀತೈತಣ್ಣ ಭಾನುವಾರ.
ಸರ್ ಇನ್ನು ಭಾನುವಾರದ ಗಂಟೆನೂ ಇರ್ತದೆ.
ಆರು ಗಂಟೆನೂ ಇರ್ತದ
ಆ, ನಾಳೆ ಕಮಿಟಿ ಇದೈತೆ ಸೆಲೆಕ್ಷನು.
ಸೆಲೆಕ್ಷನ್ ಯಾವ ಥರ ಮಾಡ್ತಾರಣ್ಣ, ಹೆಂಗ್ ಮಾಡ್ತಾರೆ?
ಸೆಲೆಕ್ಷನ್ನು ಡಾಕ್ಟ್ರುಗಳು ಬರ್ತಾರೋ ಇಲ್ಲ ಯಾರು ಬೇರೆ ದೊಡ್ಡ ದೊಡ್ಡ ಕಟ್ಟಿರೋರು ರೈತರುಗಳೇ ಬರ್ತಾರೋ ಗೊತ್ತಿಲ್ಲ. ಸೆಲೆಕ್ಷನ್ ಮಾಡ್ತಾರೆ. ಅವ್ರು ಸೆಲೆಕ್ಷನ್ ಮಾಡಿ ಅವರು ಕರೀತಾರೆ. ಆವಾಗ ನೋಡ್ಬೇಕು ಸರ್ ಅದು ಯಾವ ಒಳ್ಳೆವವೆ ಕೆಟ್ಟದ ಅಂತ ಅವ್ರು ಸೆಲೆಕ್ಷನ್ ಮಾಡ್ತಾರೆ. ಯಾವ ಕಾಯ್ತದೆ ಅಂತ ಪ್ರೈಸ್ ಅದನ್ನು ಹೇಳೋಕ್ಕಾಗಲ್ಲ, ಅವ್ರಿಗೆ ಗೊತ್ತದು. ಆ, ಭಾನುವಾರ ಪ್ರೈಸ್ ಕೊಡ್ತಾರೆ.
ಆಯ್ತಣ್ಣ, ಖು- ಖುಷಿ ಆಯ್ತಾ ಈ ಸಲ?
ಖುಷಿ ಆಯ್ತು ಸರ್. ನಮ್ಗೆ ಐಂಗುಡಿ ಜಾತ್ರೆ ನಮ್ಗೆ ಖುಷಿನೇ. ಹತ್ರ ಜಾತ್ರೆ ಸರ್, ನಮ್ಗೆ ಮೂರು ಕಿಲೋಮೀಟ್ರು ಹತ್ರ ಜಾತ್ರೆ ಮೂ ಆಗಿರೋ ದೇಶದಿಂದ ಮೂರು ಕಿಲೋಮೀಟ್ರಿಗೆ ನಮಗೆ ಖುಷಿ. ನಮ್ಗೆ ದನ ಕಟ್ಟಲಿ ಕಟ್ತೇವಲ್ಲಿ ನಾವು ಐಂಗುಡಿ ಜಾತ್ರೆ ಮಾಡಬೇಕಲ್ಲ ಅಂತ ನಮಗೆ ಖುಷಿ ಆಯ್ತು. ನಮ್ಗೊಂದು ಐನೂರು ಜೊತೆ ದನ ಇದ್ರೂ ಖುಷಿನೇ ಇದೆ. ನಮ್ಮ ಜಾತ್ರೆ ಇದು, ನಮ್ಮ ಜಾತ್ರೆ ನಮ್ಮ ರಾಮನಗರ ಚನ್ನಪಟ್ಟಣ ಅನ್ಸ್ಕೊತ್ತು.
ಸೊ ಹ್ಞೂ
ನಮ್ಮ ಜಾತ್ರೆ ಎಲ್ಲ ನಾವು ಜಾತ್ರೆ ಒಳಗೆ ಜಾತ್ರೆ ಮಾಡ್ಬೇಕಲ್ಲ ಅನ್ನೋದೊಂದು ಖುಷಿ ಇದೆ ಸರ್ ಅಂತ ಸರ್ ಊರಿ ಹೆಸರು ಇದು ಹತ್ತು ವರ್ಷ ಆಯ್ತು ಸರ್ ಹುಟ್ಟಿ. ಹತ್ತು ವರ್ಷದಿಂದ ನನ್ನ ಮನೇಲೇ ಐತೆ. ಆದರೆ ಇದನ್ನು ತಬ್ಬಲ್ಗರ ಅಂತ ಸಾಕ್ತೆ, ನನಗೆ ಇನ್ನೂ ಕೊಡೋಕ್ಕೇನು ಇಷ್ಟ ಇಲ್ಲ.
ಕೊ- ಈ ಸಲ ಕೊಡ್ತೀರಣ್ಣ ಈಗ ಅಯ್ಯನಗುಡಿ
ಈಗಲೂ ಕೊ ಇಲ್ಲ, ಕೊಡಲ್ಲ ಸರ್, ಈಗಲೂ ಕೊಡಲ್ಲ. ಏನೋ ದನ ಬರ್ತವೆ ಮಾನ್ಕುದ್ದಿಯಾಗ, ಅದಕ್ಕೆ ಆಗೋಷ್ಟು ದನ ಬರ್ತವೆ. ಒಂದು ಎರಡು ಬಂದ ದಿವಸ ಬಿಡ್ತೀವಿ, ಬರ್ದ ದಿವಸ ಮೇಯ್ಕೊಂಡಿರ್ತವೆ. ಕೊಡೋಕೆ ಇಷ್ಟ ಇಲ್ಲ ಸರ್ ನನಗೆ. ದನ ಬರ್ತವೆ ಇಟ್ಕೊಂಡಿದ್ದೀವಿ ಕರ ಚೆನ್ನಾಗಿ ಬೀಳ್ತವೆ ಸರ್.
ಕರ ಎಲ್ಲ ಯಾವ ಥರ ಬೀಳ್ತಾವಣ್ಣ?
ಆದಷ್ಟು ಕೆಲವು ಆಮೇಲೆ ಹಸನು ಒಳ್ಳೇದಾಗಿ ಕ ಓರಿನೂ ಒಳ್ಳೇದಾದಾಗ ಚೆನ್ನಾಗಿ ಬೀಳ್ತವೆ. ಕೆಲವು ಕಕ್ರ ಪಕ್ರ ಸಿನಲ್ಲಿ ಸ್ವಲ್ಪ ಇದಾಗ್ತವೆ. ಎಲ್ಲ ಕರುಗಳು ಒಳ್ಳೆ ತಂದಲ್ಲೇ ಹುಟ್ಟವೆ ಅಂತ ಹೇಳೋಕ್ಕಾಗಲ್ಲ ಸರ್ ಸರ್ ಇದು ತಂದದ್ದು ಆ, ಇಲ್ಲೇ ರಾಮನಗರ ತಾಲೂಕಲ್ಲಿ ಆ, ಸಿದ್ದೇಗೌಡ ಅಂದ್ಬಿಟ್ಟು, ಬೆಳಗುಮ ಸಿದ್ದೇಗೌಡ ಅಂದ್ಬಿಟ್ಟು ಅವ್ರ ಹತ್ರ ತೊಗೊಂಡು ಬಂದಿದ್ದು. ಇದು ನನಗೆ ಒಂದು ಅರವತ್ತಾಗತ್ತೆ ಸರ್. ಒಂದು ಲಕ್ಷ ಅರವತ್ತಾರು ಸಾವಿರ ಕೊಟ್ಟಿದ್ದೆ ತೊಗೊಂಡ್ಬಂದೆ. ತಿರ್ಗಾ ಈಗ ಒಂದು ಎಂಬತ್ತರ ಗಂಟೆ ಕೇಳೋದು ಕೊಟ್ಟಿಲ್ಲ ಸರ್. ಈಗ ಇನ್ನೂ ಅಲ್ಲಾಗಿಲ್ಲ.
ಇನ್ನೂ ಅಲ್ಲಾಗಿಲ್ಲ.
ಇನ್ನೂ ಅಲ್ಲಾಗಿಲ್ಲ, ಹಸಿ ಬಿಟ್ಟಿಲ್ಲ ಸರ್. ಇಲ್ಲ, ಒಂದು ತೊಂಬತ್ತರ ಗಂಟೆ ಕೇಳವ್ರೆ, ಕೊಟ್ಟಿಲ್ಲ.
ಅಂದರೆ ಹತ್ತತ್ರ ಎರಡು ಲಕ್ಷದವರೆಗೂ.
ನಾನು ಎರಡು ಲಕ್ಷ ಮೇಲೆ ಬಂದರೆ ಕೊಡ್ತೀನಿ ಅಂತ ಇದ್ದೀನಿ ಸರ್. ಎರಡೂವರೆ ಫೈನಲ್ ಸರ್. ಫೈನಲ್ ಎರಡೂವರೆ ಲಕ್ಷ ಬಂದರೆ ಕೊಡ್ತೀನಿ, ಇಲ್ಲ ಅಂದರೆ ಕೊಡಲ್ಲ.
ಕೂಟ್ಕಲ್ ಹೋಬಳಿ ದೊಡ್ಡಗಂಗವಾಡಿ ದೊಡ್ಡಗಂಗವಾಡಿ ಪುಟ್ಟಸ್ವಾಮಿ. ಅಣ್ಣ, ನಾವು ಒಂದೂವರೆ ಲಕ್ಷ ತಂದಿದ್ದೆ. ಬರೀ ಇದು ನಮ್ಮೂರಿಗೆ ಹುಟ್ಟುತ್ತೆಯ. ಒಂದೂವರೆ ಲಕ್ಷ ತಂದಿದ್ದೆ.
ಎಲ್ಲಿ ತಂದಿದ್ದೀರಣ್ಣ ಇದು ಗಣನಾಯಕಪುರ.
ಇದು ಗಣಾಯಕಪುರದ್ದು. ಗಣಾಯಕಪುರದ್ದು.
ಎಷ್ಟಲ್ಲಿಂದ ಮೇವೆಲ್ಲ ಏನಾಗ್ತೀರಣ್ಣ ಇದು?
ಮೇವು ಹುಳ್ಳಿ ನುಚ್ಚು, ರವೆ, ಡಿಲಕ್ಸ್ ಬೂಸ, ಹಾಲು. ಇಷ್ಟು
ಎಷ್ಟು ವರ್ಷದಿಂದ ಬರ್ತೀರಣ್ಣ ಅಯ್ಯನಗುಡಿ ಜಾತ್ರೆಗೆ? ಯಾವ ಥರ ಆಯ್ತಣ್ಣ ಈ ಸಲ?
ನಾವು ಸುಮಾರು ಆಲೇ ಐವತ್ತು ವರ್ಷದಿಂದ ಉಣ್ತೇವೆ ಬತ್ತೀವಣ್ಣ ಈ ವರ್ಷ ಜಾತ್ರೆ ಭಾರಿ ಜೋರಾಗಿ ನಡೀತಾ ಇದೆ. ಈ ಸತಿ ಚಿನ್ನ ಪ್ರೈಜ್ ಮಡ್ಗವ್ರೆ. ಮೊದಲನೇ ಪ್ರೈಜು ನಾಲ್ಕನೇ ಗ್ರಾಮು, ಎರಡನೇ ಪ್ರೈಜು ಮೂರು, ನಾಲ್ಕನೇದು ಮೂರನೇದು ಎರಡನೇ ಪ್ರೈಜು.
ಅಣ್ಣ, ಇದು ಕರ ಎಲ್ಲ ಯಾವ ಥರ ಬೀಳ್ತಾವಣ್ಣ? ಎಷ್ಟು
ಕರ ಸೂಪರ್ ಆಗಿದಾವಣ್ಣ.
ಅಣ್ಣ ಇದು?
ಆರಲ್ಲಣ್ಣ.
ಆರಲ್ಲು.
ಹಾಂ.
ಸೊ ಏನು ರೇಟ್ ಹೇಳ್ತಾ ಇರಣ್ಣ ಇದು?
ಈಗ ಎರಡೂವರೆ ಲಕ್ಷ ಹೇಳ್ತಾ ಇದ್ದೀನಿ.
ಎರಡೂವರೆ ಲಕ್ಷ ಹೇಳ್ತಾ ಇರ ಅಂದರೆ
ಒಳ್ಳೆ ಜಾತ್ರೆ ಕಟ್ಟಿದೆ ಸರ್ ಈ ಸತಿ ಮಾತ್ರ. ಯಾವ ವರ್ಷ ನಾವು ಮಂಡಲಹಳ್ಳಿ, ಬಿಡದಿ ಹೋಬಳಿ, ರಾಮನಗರ ತಾಲೂಕು, ಜಿಲ್ಲೆ ಕೆಂಗಲ್ ಜಾತ್ರೆಗೆ ನಾವು ಬಂದಿದ್ದೀವಿ ಮಾರಾಟ ಮಾಡುವಂತ. ಆದರೆ ವ್ಯಾಪಾರ ಡೌನು.
ವ್ಯಾಪಾರ ಡೌನು ಒಳ್ಳೊಳ್ಳೆ ಬೀದರ್ ಬೇಜಾರಿದೆ ಈ ಜಾತ್ರೆಲಿ ಈ ಸತಿ.
ಆ, ಅಣ್ಣ ಸುಮಾರು ಎಷ್ಟು ಜೊತೆ ಅಣ್ಣ ಬೀಜದವ್ರಿ? ನೀವು ಎಷ್ಟು ಸಾಕಾಣಿಕೆ ಮಾಡಿದ್ರಿ ಮೂರು ಜೊತೆ.
ನಾನು ಮೂರು ಹಾಕಿದ್ದೀನಿ. ಮೂರು ಮೂರು ಹಾಕಿದ್ದೀನಿ ಒಂಟಿ ಬೀಜದೋರಿ.
ಎಲ್ಲ ಎಷ್ಟೆಷ್ಟಲ್ಲ ಅಣ್ಣ?
ಒಂದು ಆ ನಾಲ್ಕಲ್ಲು, ಅದೊಂದು ನಾಲ್ಕಲ್ಲು, ಒಂದು ಅಲ್ಲ ಆಗಿಲ್ಲ.
ಹ್ಞೂ ಹ್ಞೂ ಸೊ ಕರ್ಗಳೆಲ್ಲ ಯಾವ ಥರ ಬೀಳ್ತವೆ ಅಣ್ಣ?
ಇದೊಂದು ಐ ಐದು ಐದು ಲಕ್ಷ ರೈಟು. ಇದೈದು, ಅದು ಎರಡೂವರೆ, ಅದು ಮೂರು ಲಕ್ಷಕ್ಕೆ ತಗೊಂಡಿದ್ದೆ ಕರ. ಒಳ್ಳೊಳ್ಳೆ ಕರ ಬಿದ್ದಾವೆ ಸರ್ ನಮ್ಮೂರಿಗೆ.
ಹೌದಾ?
ಒಳ್ಳೆ ಕರ ಬಿದ್ದದೆ ಒಂದು ಈಗ ಒಂದು ನಾಲ್ಕಲ್ಲಾಗಿದೆ.
ಎಷ್ಟಲ್ಲಿಂದ ಅಣ್ಣ ಇವು? ನಾಲ್ಕಲ್ಲು ಸೊ ಯಾವ ಥರ ಬೇಡಿಕೆ ಐತಣ್ಣ ಈ ಕ- ಕರುಗಳಿಗೆ?
ನಾಲ್ಕಲ್ಲು. ಬೇಡಿಕೆ ಇದು ಪ್ಯೂರ್ ಹಳ್ಳಿಕಾರ್ ಜಾತಿ ಅಂತ ಜನ ಒಳ್ಳೆ ಲೈಕ್ ಮಾಡಿ ಒಳ್ಳೆ ಹಸ್ಗಳು ನಮಗೆ ಬರ್ತವೆ, ಒಳ್ಳೊಳ್ಳೆ ಕರನೇ ಬಿದ್ದಾವೆ ಸರ್. ಈಗ ಒಂದು ಹತ್ತು ಕರ ಏನೋ ಹುಟ್ಟಿದೆ. ನಾನು ಈ ಹೋದ ವರ್ಷ ಈ ಜಾತ್ರೆಯಿಂದ ಬಂದೋಗಿ ನಾನು ಹಸಿಬಿಟ್ಟೆ. ಒಂದು ಹತ್ತು ಕರ ಓರ್ಗರ ಬಿದ್ದಾವೆ, ಒಂದು ಎರಡು ಎಂಟು ಕರ ಹುಟ್ಟವೆ.
ಸೊ ನಿಮ್ಮನೇಲೇ ಇದ್ದಿದ್ದಾಯ್ತು ಎಸ್ ಎನ್ ಇಟ್ಟಿದ್ದೀರಾ?
ನಾನು ತಗೊಂಬಂದಿದ್ದೆ ಸರ್. ನಾನು ಹತ್ತು ತಿಂಗಳ ಕರ ತಗೊಂಬಂದಿದ್ದೆ, ಅವತ್ತೇ ಒಂದೂವರೆ ಲಕ್ಷ ಕೊಟ್ಟು.
ಎಲ್ಲಿಂದ?
ಅಲ್ಲಿ ನಮ್ಮೂರ್ ಪಕ್ಕ ಪಿಚ್ಕೊಂಡ್ರು ಪಳ್ಳಿ ಅಂತ ಇತ್ತು, ತಗೊಂಬಂದಿದ್ದೆ ಸರ್.
ಹ್ಞೂ
ಆಮೇಲೆ ನಮ್ಮ ಹತ್ರಕ್ಕೆ ಬಂದು ಎರಡಲ್ಲಾದ್ಮೇಲೆ ಐದು ಲಕ್ಷಕ್ಕೆ ಕೇಳಿದ್ರು, ನಾನು ಕೊಟ್ಟಿಲ್ಲ, ಹಸಿಗೆ ಬಿಡ್ಬೇಕು ಅಂದ್ಬಿಟ್ಟು. ಒಳ್ಳೆ ಕರ ಹುಟ್ಟವೆ, ಒಳ್ಳೆ ಹಳ್ಳಿ ಕರ ಜಾತಿ, ಆಮೇಲೆ ಜನ ಲೈಕ್ ಮಾಡೋರು ನಮ್ಮ ಹಳ್ಳಿಲಿ ಯಾವ ಅದರಿಂದ ಮಾಡಿಕೊಂಡಿದ್ದೀನಿ ಸರ್. ಒಳ್ಳೆ ಕರ ಹುಟ್ಟವೆ, ತಾಪತ್ರೆ ಇಲ್ಲ. ಇಲ್ಲಿ ಒಳ್ಳೆ ಜಾತ್ರೆ ಸೇರೋದು ಈ ಸತಿ ಮಾತ್ರ.
ಹ್ಞೂ
ಒಳ್ಳೊಳ್ಳೆ ಊರಿಗೆ ಒಳ್ಳೆವೆ, ಒಳ್ಳೊಳ್ಳೆ ಎತ್ತವೆ, ಎಲ್ಲ ಒಳ್ಳೆ ಮಾಲದೆ. ಆದ್ರೆ ವ್ಯಾಪಾರ ಡೌನ್ ಸರ್ ಈ ವರ್ಷ.
ಹ್ಞೂ
ವ್ಯಾಪಾರ ಡೌನ್ ಎಲ್ಲ ಸಣ್ಣ ಪುಟ್ಟ ಬುಡಿ ವ್ಯಾಪಾರ ಮಾತ್ರ ನಡೀತತ್ತೆ.
ಹ್ಞೂ
ಹತ್ತು ಲಕ್ಷ ಐದು ಲಕ್ಷ ಒಳ್ಳೆ ಒಳ್ಳೆ ಓರಿ ನಾಲ್ಕು ಐದು ಯಾವ ನಡೀಲಿಲ್ಲ ಸರ್. ಈಗ ಗಿರಾಕಿನೇ ಇಲ್ಲ. ಈ ಜಾತ್ರೆ ಗಿರಾಕಿ ಇಲ್ಲ, ಮೊಬ್ಬೆ ವ್ಯಾಪಾರ.
ಗಿರಾಕಿನೇ ಇಲ್ಲ. ಹಾಂ
ಯಾರು ಮಾರ್ದೇನೋರೇ ಇಲ್ಲ ಹಂಗಾಗ್ಬಿಟ್ಟಿದೆ.
ಹ್ಞೂ
ಹಾ, ಯಾರು ಮಾರ್ದೇನೋರೇ ಇಲ್ಲ ಹಂಗಾಗ ನೀವು ಮಾಮೂಲಿ ಸರ್ ಡಿಲ್ಲೆಕ್ಸು, ಚಕ್ಕೆ ಬುಸ್ಸ, ಹಸಿ ಮುಸ್ಕಿನ ನುಚ್ಚು, ಹಸಿ ರವೆ ಇವ್ರು ಆಲೂ ಗೀಲು ಹಾಕಬೇಕು ಅಷ್ಟು, ಇನ್ನೇನು ಕೊಡೋಕ್ಕಾಗಲ್ವಲ್ಲ.
ಅಣ್ಣ ಮೇವೆಲ್ಲ ಏನು ಕೊಡ್ತೀರಣ್ಣ, ಯಾವ ಥರ ಐತೆ ಹಾಂ ಹಾಂ
ಇವತ್ತಿನ ರೇಟ್ ಜಾಸ್ತಿ ಅಲ್ಲ.
ಹೌದೌದು.
ರೈಟ್ ಎಲ್ಲ ವಿಪರೀತ. ಹ್ಞೂ ರೈಟ್ ಎಲ್ಲ ಜಾಸ್ತಿ ಆಗೋದು, ಎಲ್ಲ ತಿಂಡಿ ರೇಟ್ ಜಾಸ್ತಿ ಆಗೋಯ್ತು, ಏನು ಮಾಡೋಕ್ಕಾಗಲ್ಲ. ಇವತ್ತಿನ ಕಾಲದಲ್ಲಿ ಏನು ಐನೂರು ರೂಪಾಯಿ ಗೋರಿ ಬಿಡ್ತೀವಿ, ಏನು ಸುಖ ಇಲ್ಲ. ಏನು ಮಾಡ್ತೀವಿ, ದೂರದಿಂದ ಬರ್ತಾರೆ, ಟೆಂಪೋಗಳು ಹಾಕೊಂಡು ಬಾಡಿಗೆ ಕೊಟ್ಕೊಂಡು ಏನೋ ಬಡವ್ರು ಬಗ್ಗರು ಬರ್ತಾರೆ. ನಾವು ಅದಕ್ಕೆ ಹೋಗ್ರಪ್ಪ ಐನೂರು ರೂಪಾಯಿ ಸಾಕು ಅನ್ನೋದು ಸರ್.
ಮಾತಾಡಿ
ಚನ್ನಪಟ್ಟಣ ತಾಲೂಕು ಅಬ್ಬೂರು. ನಾವು ಈಗ ಒಂದು ಆರು ಜೊತೆ ನಮ್ಮ ದನಗಳಿವೆ. ದೊಡ್ಡ ದೊಡ್ಡ ಹಣ ಎಲ್ಲ ಆರು ಲಕ್ಷ, ಹನ್ನೆರಡು ಲಕ್ಷ, ಹತ್ತು ಲಕ್ಷ, ಒಂದು ಜೊತೆ ಐದು ಲಕ್ಷ ದನಗಳು ಬಂದವೆ ಕಣೆ.
ಸುಮಾರು ಎಷ್ಟಲ್ಲಿಂದ ಅಣ್ಣ ಎಲ್ಲ?
ಎರಡಲ್ಲು, ಆರಲ್ಲು, ನಾಲ್ಕಲ್ಲು ಎಲ್ಲ ಅವೆ.
ಅಣ್ಣ ಸೊ ಸಾಕಾಣಿಕೆ ಎಲ್ಲ ಯಾವ ಥರ ಐತೆ ಈ ಸಲ? ಭಾರಿ ಜೋರಾಗಿ ನಡೀತೈತೆ.
ಈ ಸರಿ ಜಾತ್ರೆ ಈ ಸರಿ ಭಾರಿ ಜೋರಾಗಿ ಕಟ್ಟೋದು ಕಣ. ಈ ಸರಿ ಈ ಸರಿ ಜನಗಳು ಭಾರಿ ಜನ ಸೇರದೆ, ದನ ಜಾಸ್ತಿ ಕಟ್ಟದೆ, ವ್ಯಾಪಾರನೂ ಆಯ್ತದೆ, ಏನು ತೊಂದರೆ ಏನಿಲ್ಲ. ಎಲ್ಲ ಮಳೆಗಾಲ ಎಲ್ಲ ಕರಿನ ವ್ಯಾಪಾರ ಜಾಸ್ತಿ ಆಯ್ತದೆ, ದೊಡ್ಡ ಎತ್ತಿನ ವ್ಯಾಪಾರ ಹೊಸಿ ಕಮ್ಮಿ ಆಯ್ತದೆ.
ಇಂಥ ಸಣ್ಣ
ಸಣ್ಣ ಕರ ಕರ ಎಲ್ಲ ಎರಡಲ್ಲು ಸಣ್ಣ ಕರುಗಳು ಅಲ್ಲಾಗ್ದಿರೋ ಕರ ಜಾಸ್ತಿ ವ್ಯಾಪಾರ ಆಯ್ತದೆ.
ಸೊ ನಿಮ್ಮವೆಲ್ಲ ಎಷ್ಟು ಜೊತೆ ಅಣ್ಣ? ಆ ಜೊತೆ?
ಹನ್ನೆರಡುವರೆ ಲಕ್ಷ ಒಂದು ಜೊತೆ.
ಹಾಂ.
ಒಂದೇ ಇನ್ನೊಂದೇರು ಹತ್ತುವರೆ ಲಕ್ಷ, ಇನ್ನೊಂದೇರು ಐದೂವರೆ ಲಕ್ಷ, ಒಂದುವರೆ ಎರಡು ಲಕ್ಷಕ್ಕೆ ಹತ್ರ ಕೇಳ್ತಾವ್ರೆ ನಾವು ಮೂರುವರೆ ಲಕ್ಷ ಹೇಳ್ತಾ ಇದೀವಿ ಓರಿಗೆ ಓರಿಗೆ.
ಹ್ಞೂ ಹ್ಞೂ ಓರಿಗೆ ಎಷ್ಟಲ್ಲಿ ಅಣ್ಣ ಓರಿ?
ಅಲ್ಲೂ ಎರಡಲ್ಲಿ ಕಣಣ್ಣ.
ಎರಡಲ್ಲು ಹಾಂ ಹಾಂ.
ಎರಡಲ್ಲು. ಎರಡಲ್ಲು ಓರಿ.
ಸೊ ಕರಗಳೆಲ್ಲ ಯಾವ ಥರ ಬೀಳ್ತವೆ, ಯಾವ ಥರ ಬೇಡಿಕೆ ಐತಣ್ಣ ಅದು?
ಅಣ್ಣ ಈಗ ಈಗ- ಈಗಲ್ಲಾಗದೆ ಈಗ ಹೊಸ್ದಾಗೆ ಬಿಡಬೇಕು, ಇನ್ನು ಬಿಡ್ತಾ ಇಲ್ಲ ಕರವಾದ.
ಹ್ಞೂ ಹ್ಞೂ ಬಿಡು
ಬಿಡಬೇಕು. ಹಾಂ ಅಣ್ಣ, ಇದು ಅಲ್ಲಾಗಿಲ್ಲ ಇನ್ನೊಂದು ಕರ. ಇದು ಎರಡೂವರೆ ಲಕ್ಷ ಹೇಳ್ತಾ ಇದ್ದೀನಿ.
ಹ್ಞೂ ಹ್ಞೂ ಐದು ತಿಂಗಳು ಕರ.
ಐದು ತಿಂಗಳು ಕರ ಇದು. ಐದು ತಿಂಗಳು.
ಏನು ಒಳ್ಳೆ ಸುಳಿ ಸುದ್ದ ಎಲ್ಲ ಚೆನ್ನಾಗೈತೆ
ಏನಿಲ್ಲ ಕಣ, ಏನಿಲ್ಲ, ಒಳ್ಳೆ ಕರ. ನಾವು ಎರಡೂವರೆ ಲಕ್ಷ ಹೇಳ್ತಾ ಇದ್ದೀನಿ. ಐದು ತಿಂಗಳು ಕರ ಇದು, ಕುಡಿತಾ ಇದೆ ಇನ್ನು.
ಐದು ತಿಂಗಳು.